ಕ್ರೌರ್ಯ ಅದು.
ಅದನ್ನು ಬೆಳೆಸ್ಕೊಂಬಂದಿದ್ದಾರೆ.
ಅದು ಎಕ್ಸಿಬಿಟ್ ಆಗಿದೆ ಮತ್ತೆ ಅಷ್ಟೆ.
ಹ್ಞೂ ಹ್ಞೂ
ಅದಕ್ಕೆ ಇನ್ಫ್ಲೂಯೆನ್ಸು ಅವ್ರು ನಡೆದು ಬಂದಿರುವ ದಾರಿ ಮತ್ತು ಅವರ ವೃತ್ತಿ ಜೀವನದ ಎಫೆಕ್ಟ್ಗಳು,
ಹ್ಞೂ ಹ್ಞೂ
ಅದೇ ಇದು ಮೋಸ್ಟ್ಲಿ. ಪೊಲೀಸರು ಕಸ್ಟಡಿ ಮುಗಿಯಲು 2 ದಿನ ಬಾಕಿ ಇದ್ದಾಗ ಬಾಯಿ ಬಿಡಿಸೋದಕ್ಕೆ ವಿಚಾರಣೆ ತೀವ್ರಗೊಳಿಸಿದ್ದಾರೆ. ತಾಂತ್ರಿಕ ಸಾಕ್ಷ್ಯಗಳನ್ನೆಲ್ಲ ಸಂಗ್ರಹಿಸ್ಕೊತಿದ್ದಾರೆ. ದರ್ಶನ್ ಸೇರಿ ಎಲ್ಲ ಆರೋಪಿಗಳ ಮೊಬೈಲ್ಗಳನ್ನು ದರ್ಶನ್ ಆಪ್ತನೊಬ್ಬನ ಮನೆ ಮೇಲೆ ದಾಳಿ ನಡೆಸಿ ಸುಪಾರಿಗೆ ಅಂತ ಕೊಟ್ಟಿದ್ದರೂ ಎನ್ನಲಾದ 30 ಲಕ್ಷ ರೂಪಾಯಿನ ಜಪ್ತಿ ಮಾಡಿದ್ದಾರೆ. ಇದೆ ಅಂತನೋ.
ಅದರದ್ದೆಲ್ಲ
ಬಟ್ ಪಬ್ಬಲ್ಲಿ ಗುಂಡು ಹಾಕೋಂಗಿಲ್ವಲ್ಲ, ಪಬ್ಬಲ್ಲಿ ಬರೀ ಬಿಯರ್ ಅಲ್ವಾ?
ಅದಕ್ಕೆ ಅವಕಾಶ ಅವ್ರು ಕೊಟ್ಟಿದ್ರೆ ಫ್ರೆಂಡ್ಸ್ ಅಂತ.
ಅದೇನಾದ್ರು ಪ್ರತ್ಯೇಕವಾಗಿ ಅವ್ರು ವ್ಯವಸ್ಥೆ ಮಾಡ್ಕೊಂಡಿದ್ರು ಗೊತ್ತಿಲ್ಲ. But it's a violation of Excise Act again. ಹಾಗೇನಾದ್ರು ಗುಂಡು ಹಾಕಿದ್ರಲ್ಲಿ ಅದೇ ಅಬಕಾರಿ ಕಾಯ್ದೆ ಉಲ್ಲಂಘನೆ ಆಗುತ್ತೆ. ಆವಾಗ ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕದು.
ಹ್ಞೂ ಅದೊಂದು ಕೇಸ್ ಆಗುತ್ತೆ.
ಅದು ಕೊಡೋಕ್ಕೆ ಬರಲ್ಲ, ಅಲ್ಲಿ ಕೊಡಬಾರ್ದು, ಆ ಪ್ರಮೈಸಸ್ಸಲ್ಲೇ ಕೊಡಬಾರ್ದು ಅವರು.
ಹಾಂ ಹಾಂ
ಕ್ರೂರತೆಯನ್ನು ಮೆರೆದಿರೋ ಕೆಲವರ ಪೈಕಿ ಪವನ್ ಮತ್ತು ನಾಗ ಅಂತ ಯಾರೋ ಇಬ್ಬರು. ಇವರಿಬ್ಬರು ಹೇಳಿರೋದು ಏನು ಆರಂಭಿಕವಾಗಿ ಪೊಲೀಸ್ನವ್ರ ಬಳಿ ಹೇಗಾಯಿತು ಇದು ಅಂತ, ದಟ್ಸ್ ನನಗೂ ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆ. ಈಗ ನಾನು ಮುಂದೆ ಓದುವುದೆಲ್ಲ ಈ ಕ್ರೌರ್ಯಕ್ಕೆ ಕ್ಷಮೆ ಇರಲೇಬಾರ್ದು. ನನಗೆ ಮುಂದೆ ಓದೋದು ಆ ರೀತಿ ಆದರೆ ನಾನು ಹೇಳ್ತಿರೋ,
ಹ್ಞೂ ಹ್ಞೂ ಅದಕ್ಕೆ ತಕ್ಕ ಹಾಗೆ ಸಾಕ್ಷ್ಯಗಳು
ಲಾರಿಗೆ ತಲೆ ಜಜ್ಜಿದ್ವಿ, ಅದರ ಎಫೆಕ್ಟ್ಗೆ ಅವನು ಸಂಜೆನೇ ಸತ್ತು ಹೋದ. ಪೊಲೀಸ್ ಫಿಲಮ್ನಲ್ಲಿ ಎಳ್ಕೊಂಡೋಗಿ ಹಿಂಗೆ ಗೋಡೆಗೆ ಗುದ್ಸೋದು, ಸಿಕ್ಕಿದ ಮರಕ್ಕೆ ಹೊಡೆಯೋದು, ಮರಕ್ಕೆ ಡಿಕ್ಕಿ ಹೊಡೆಸ್ಬಿಡೋದು, ಇದೆಲ್ಲ ಸೇಮ್ it is.
ಹ್ಞೂ ಇದೆಲ್ಲ ಡ್ಯೂಪ್ ಆಗ್ತಾರೆ.
ನನಗೆ ಅದಕ್ಕೆ ಆಗಲೇ ಹೇಳಿದ್ದಿದ್ದು ಇರುತ್ತೆ. ಹೊಡಿತಾರೆ ಒಬ್ರಿಗೆ ಒಬ್ರು, ಇನ್ಯಾವುದೋ ಒಂದು ಸರಿ ಇನ್ಯಾರೋ ಯಾರು ಕೋಪ ಬಂದಾಗ ಒಬ್ರು ಹೊಡಿತಾರೆ. ಇದು ಹಂಗಲ್ಲ, it looks like ಅದೊಂಥರ ಒಳಗಡೆ ಇರೋ ಆ ಕ್ರೌರ್ಯ ಎಲ್ಲ ಯಾರೋ ಒಬ್ಬ ಬಡಪಾಯಿ ಮೇಲೆ ತೀರ್ಸೋಕ್ಕೆ ಸುಲಭವಾಗಿ ತೋರಿಸ್ಕೊಂಡಿದ್ದಾರೆ ಅಂತ.
ಅದಕ್ಕೆ ಇಷ್ಟು ಜನ ಸೇರ್ಕೊಂಡಿದ್ದಾರೆ.
ಜೂನ್ 8ರಂದು ಸಂಜೆ 6ರಿಂದ 6:30ರ ಒಳಗೇನೆ ಅವನ ಪ್ರಾಣ ಹೊರಟೋಗಿತ್ತು. ಹಲ್ಲೆಗೆ ತೀವ್ರತೆಗೆ ಅವನು ಕುಸ್ತು ಬಿದ್ದೋಗಿದ್ದ 6 ಗಂಟೆಗೆ. ಇನ್ನೇನಾಗತ್ತೆ? See, you can't expect him to hold on.
ಅಲ್ಲ, ಇಷ್ಟೆಲ್ಲ ಹೊಡೆದ ಮೇಲೆ ಒಂದು ಜೀವ ಉಳಿಯುತ್ತೆ ಅಂತ ಹೆಂಗೆ ಎಕ್ಸ್ಪೆಕ್ಟ್ ಮಾಡೋದು?
ಹೇಗೆ ಸಾಧ್ಯ ಇದೆ ಅದು? ಅವನಿಗೆ ನೀರು ಕುಡಿಸಿ ಎಬ್ಸಕ್ಕೆ ನೋಡಿದ್ವಿ, ಎದ್ದೇಳಲಿಲ್ಲ. ದರ್ಶನ್ಗೆ ಫೋನ್ ಮಾಡಿದ್ವಿ, ಆಗ ಅವ್ರು ಡಾಕ್ಟ್ರ್ ಕರೆಸಿ ಅಂತಂದರು. ಡಾಕ್ಟರ್ ಅಲ್ಲಿಗೆ
ಇಷ್ಟೆಲ್ಲ ಆಗಿದ್ದ ಸಂದರ್ಭದಲ್ಲಿ.
ಓಕೆ, ಶೆಡ್ಡಲ್ಲೇ ಇನ್ನು ಮುಂದೆ ಒಂದೊಂದು ಡಾಕ್ಟ್ರ್ ಇಟ್ಕೊಳ್ಳೋದು ಬೆಟ್ರು. ಗಡಿಬಿಡಿಯಲ್ಲಿ ಇಷ್ಟೆಲ್ಲ ಮಾಡೋ ಹೊತ್ತಿಗೆ ಅವನ ಸ್ವಾಮಿ ಅವನ ಪ್ರಾಣ ಹೊರಟೋಗಿತ್ತು. 8 ಗಂಟೆವರೆಗೂ ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಚಿತ್ರದುರ್ಗದಿಂದ ಬಂದಿದ್ದ Ravi, that is the car driver, ಅವನಿಗೆ ಹೆಣಾನ ಸಾಕ್ಸಕ್ಕ ಬಿಸಾಕ್ಬಿಡು ಅಂತ ಹೇಳಿದ್ವಿ.
ಹೌದು.
ಆದರೆ ಅವ್ರು ಭಯ ಬಿದ್ದು ನಾನು ಅವೆಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದ.
ಅಷ್ಟೊತ್ತಿಗೆ ವಿನಯ್ ಮತ್ತು ಪ್ರದೋಷ್ ಅನ್ನೋರು ಒಂದು ಸ್ವಲ್ಪ ಹೊರಗೆ ಹೋಗಿ ಬಂದರು. ಆಮೇಲೆ ಕಾರ್ತೀಕ್ ಟೀಮನ್ನು ರೆಡಿ ಮಾಡಿದ್ರು ಈ ಪ್ರದೋಷು. ಆ ಟೀಮು ತಗೊಂಡು ಹೋಯಿತು ಈ ಬಾಡಿನ ಅಂತ ಇವರಿಬ್ಬರು ಹೇಳ್ತಾರೆ. ಕರೆಕ್ಟಾಗಿ ನಾನು ಹೇಳ್ತೀನಿ, ಈ ಕ್ರೌರ್ಯವನ್ನು ಡಿಫೆಂಡ್ ಮಾಡಬೇಕೇನು ಯಾರಾದರೂ?
ಕ್ಷಮಿಸಕ್ಕಾಗಲ್ಲ.
ಯೋಚನೆ ಮಾಡಿ, ಅವ್ರ ಪರವಾಗಿ ಕೂಗೋರು ಅಥವಾ ಅವ್ರ ಬಗ್ಗೆ ಈಗಲೂ ಅಭಿಮಾನ ಇಟ್ಕೊಂಡು ಓಡಾಡ್ತಿರೋರು ಯೋಚನೆ ಮಾಡಿ ಒಂದು ಸರಿ. ನಿಮ್ಮ ನಿಮ್ಮ ಕುಟುಂಬದಲ್ಲೇನಾದರೂ ದೂರದ ಸಂಬಂಧಿಗೂ ಇದಾಗಿದ್ದರೆ ಒಂದ್ಸರಿ ಸುಮ್ಮನೆ ಯೋಚನೆ ಮಾಡ್ಕೊಳ್ಳಿ.
ಅಲ್ಲಿ ಏನೂ ಇಲ್ಲದೆ, ಅವ್ರ ಪಾತ್ರ ಇಲ್ಲದೆ, ಅವ್ರ ಇಷ್ಟೆಲ್ಲ ಅವ್ರ ಹೆಸರು ಬರ್ಲಿಕ್ಕೆ ಸಾಧ್ಯನಾ?
ಅದ್ಯಾರು ದೀಪಕ್ ಅನ್ನೋನು ಒಬ್ಬ ಹೇಳಿರೋವಂಥದ್ದು, ಅವನು ಹೇಳಿದಾನಂತೆ, ಈ ಪಟ್ಟಣಗೆರೆಯಲ್ಲಿರೋ ಈ ಶೆಡ್ಗೆ ಬಿರಿಯಾನಿ ತರಿಸಿದ್ವಿ, ಅವನು ರೇಣುಕಾ ಸ್ವಾಮಿಗೆ ಅದನ್ನು ತಿನ್ನಕ್ಕೆ ಹೇಳಿದ್ವಿ. ಅವನು ಹೇಳ್ದ, ನಾನು ಸಸ್ಯಾಹಾರಿ, ನಾನು ತಿನ್ನಲ್ಲ ಅಂತ ಹೇಳ್ದ. ಬಲವಂತವಾಗಿ ಅವನಿಗೆ ತಿನ್ನಿಸಿದ್ವಿ. ಅವನು ಬಿರಿಯಾನಿನ ತಿನ್ನಲಿಲ್ಲ, ನೆಲಕ್ಕೆ ಉಗಿದಿದ್ದ. ಇದರಿಂದ ಸಿಟ್ಟಿಗೆದ್ದು ನಾವು ಮತ್ತೆ ಹೊಡೆದಿದ್ವಿ ಅವನಿಗೆ. ಯಾರಿಗೆ? ರೇಣುಕಾ ಸ್ವಾಮಿಗೆ. ಬಾಸು ಬರ್ತಾರೆ, ಒದೆ ತಿನ್ನಕ್ಕೆ ರೆಡಿಯಾಗು, ಹಾಗಾಗಿ ಬಿರಿಯಾನಿ ತಿಂದುಬಿಡು, ಶಕ್ತಿ ಬರುತ್ತೆ ಅಂತ. ಇದೊಂಥರ ಕುರಿನ ಕೊಬ್ಬಿಸ್ಬಿಟ್ಟು ಚೆನ್ನಾಗಿ ಆಮೇಲೆ ಕತ್ತರ್ಸೋಣ ಅಂದಂಗೆ ಇದು ಲೆಕ್ಕಾಚಾರ.
ಹೌದು,
ಅಷ್ಟೇ ಇದು, ಇನ್ನೇನೂ ಇಲ್ಲ. ಕುರಿ ಕೊಬ್ಬಿದಷ್ಟು ಲಾಭ ಅಂತಾರಲ್ಲ ಹಾಗೆ ಕುರಿನ ಚೆನ್ನಾಗಿ ಕೊಬ್ಬಿಸಿ ಬೆಳೆಸಿ ಆಮೇಲೆ ಕತ್ತರಿಸಿದ್ರೆ ಒಳ್ಳೆ ಲಾಭ ಅಂತ ಅನ್ಕೋತಾರೆ.
ನಿಜ.
ಅದು ಬಿಸ್ನೆಸ್. ಅದು ಇದು ಹಾಗಿದೆ, ಚೆನ್ನಾಗಿ ತಿನ್ನು, ರೆಡಿಯಾಗು, ಬಂದಮೇಲೆ ಒದಿಸ್ಕೊಳ್ಳುವಂತೆ ಅಂತ. What a filmy fellows you are ಅನ್ನಿಸ್ತಿದೆ ನನಗೆ. ಲೆಕ್ಕ ಹಾಕೊಳ್ಳಿ ನಿಮ್ಮ ಲೆವೆಲ್ ಆಫ್ ಥಾಟ್ ಪ್ರಾಸೆಸ್ ಎಷ್ಟಿದೆ ಅಂತ.
ಅವ್ನು ಮಾಂಸಾಹಾರಿ ಅಲ್ಲ ಅಂತಂದ್ರೂ ಬಿಡದೆ ಅದನ್ನು ತಿನ್ನಿಸೋದಂತೆ.
ಎಸ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.